ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ಗಣಿತದ ಘಟಕವಾದಂತಹ ವೃತ್ತಗಳು ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋವನ್ನು ತಾವು ವೀಕ್ಷಣೆಯನ್ನು ಮಾಡಬೇಕಾದರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋ. ವೃತ್ತಗಳು ಘಟಕದಲ್ಲಿ ಮೊದಲನೇದು ವೃತ್ತತೆ ಎಂದರೆ ಏನು? ನಾವು ಎದಕ್ಕೆ ವೃತ್ತ ಅಂತ ಕರೆಯಲಾಗ್ತದೆ? ವೃತ್ತ ಅಂದ್ರೆ ಒಂದು ಸಮತಲದಲ್ಲಿ ಸ್ಥಿರ ಬಿಂದು ಸ್ಥಿರ ಅಂತರದಲ್ಲಿ ಇರ್ತಕ್ಕಂಥ ಬಿಂದುಗಳ ಸಮೂಹ. ಸ್ಥಿರ ಬಿಂದುವಿನಿಂದ ಸ್ಥಿರ ಅಂತರದಲ್ಲಿ ಚಲಿಸ್ತಕ್ಕಂಥ ಬಿಂದುಗಳ ಪಥವನ್ನ ಅಥವಾ ಸಮೂಹವನ್ನ ವೃತ್ತ ಅಂತ ಕರೆಯಲಾಗ್ತದ. ಇನ್ನ ವೃತ್ತದ ತ್ರಿಜ್ಯ ಅಂದ್ರೆ ಏನು? ವೃತ್ತದ ತ್ರಿಜ್ಯ ಅಂದ್ರೆ ವೃತ್ತ ಕೇಂದ್ರ ವೃತ್ತದ ಮೇಲಿನ ಯಾವುದೇ ಬಿಂದುವನ್ನು ಸೇರಿಸುವ ರೇಖೆ. ವೃತ್ತ ಕೇಂದ್ರ ವೃತ್ತದ ಮೇಲಿನ ಯಾವುದೇ ಬಿಂದುವನ್ನು ಸೇರಿಸುವ ರೇಖೆ ವೃತ್ತದ ತ್ರಿಜ್ಯ ಆಗಿರ್ತದೆ. ಅಥವಾ ಪರಿಧಿ ಮತ್ತು ವೃತ್ತದ ಕೇಂದ್ರಗಳ ನಡುವಿನ ದೂರವೇ ವೃತ್ತದ ತ್ರಿಜ್ಯ ಆಗಿರ್ತದೆ. ಅದನ್ನ ಸ್ಮಾಲ್ ಆರ್ ದಿಂದ ಸೂಚಿಸಲಾಗ್ತದೆ. ಇನ್ನು ಜ ವೃತ್ತದ ಮೇಲಿನ ಯಾವುದೇ ಎರಡು ಬಿಂದುಗಳನ್ನ, ಒಂದು ವೃತ್ತ ಇತ್ತಂದ್ರೆ ವೃತ್ತದ ಮೇಲಿನ ಯಾವುದೇ ಎರಡು ಬಿಂದುಗಳನ್ನ ಸೇರಿಸುವ ರೇಖೆ ಜ ಆಗಿರ್ತದ. ಇನ್ನ ವ್ಯಾಸ ಅಂದ್ರೆ ಏನು? ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ವೃತ್ತದ ಅತ್ಯಂತ ದೊಡ್ಡ ಜಾವನ್ನ ವ್ಯಾಸ, ವೃತ್ತ ಅತ್ಯಂತ ದೊಡ್ಡ ಜಾವನ್ನ ವ್ಯಾಸ ಅಂತ ಕರೆಯಲಾಗ್ತದ. ಇನ್ನ ಕಂಸ, ಕಂಸ ಅಂದ್ರ ವೃತ್ತದ ಒಂದು ಭಾಗವೇ ಕಂಸ. ವೃತ್ತವನ್ನ ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಗೆ ಛೇದಕ ರೇಖೆ. ವೃತ್ತವನ್ನ ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಗೆ ಛೇದಕ ರೇಖೆ ಅಂತ ಕರೆಯಲಾಗ್ತದ. ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಅಪರಿ ಅಪರಿಮಿತವಾಗಿದೆ. ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಅಪರಿಮಿತವಾಗಿದೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಒಂದೇ ಒಂದು ಸ್ಪರ್ಶಕವನ್ನು ಎಳೆಯಬಹುದು. ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಒಂದೇ ಒಂದು ಸ್ಪರ್ಶಕವನ್ನು ಎಳೆಯಬಹುದು. ವೃತ್ತದ ಒಳಗಿನ ಬಿಂದುವಿನ ಮೂಲಕ ವೃತ್ತದ ಒಳಗಿನ ಬಿಂದುವಿನ ಮೂಲಕ ವೃತ್ತಕ್ಕೆ ಸ್ಪರ್ಶಕವನ್ನು ಎಳೆಯಲು ಸಾಧ್ಯವಿಲ್ಲ. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ನಿರ್ದಿಷ್ಟ ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ನಿರ್ದಿಷ್ಟವಾಗಿ ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು.
ಸ್ಪರ್ಶ ಬಿಂದು ಅಂದ್ರೆ ಏನು? ಸ್ಪರ್ಶಕ ಮತ್ತು ವೃತ್ತಕ್ಕಿರುವ ಸಾಮಾನ್ಯ ಬಿಂದುವನ್ನ ಸ್ಪರ್ಶ ಬಿಂದು ಅಂತ ಕರೆಯಲಾಗ್ತದ. ಸ್ಪರ್ಶಕ ಮತ್ತು ವೃತ್ತಕ್ಕಿರುವ ಸಾಮಾನ್ಯ ಬಿಂದುವನ್ನ ಸ್ಪರ್ಶ ಬಿಂದು ಅಂತ ಕರಿತಾವ. ಇನ್ನ ಪ್ರಮೇಯ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದ. ವೃತ್ತವು ಅಪರಿಮಿತ ಸಂಖ್ಯೆಯ ಸ್ಪರ್ಶಕಗಳನ್ನ ಹೊಂದಿರ್ತದ. ಇನ್ನ ಏಕಕೇಂದ್ರೀಯ ವೃತ್ತಗಳು ಒಂದೇ ಕೇಂದ್ರವಿದ್ದು ಬೇರೆ ಬೇರೆ ತ್ರಿಜ್ಯಗಳನ್ನು ಹೊಂದಿರುವ ವೃತ್ತಗಳನ್ನ, ಒಂದೇ ಕೇಂದ್ರವಿರ್ತಕ್ಕಂಥದ್ದು ಬೇರೆ ಬೇರೆ ತ್ರಿಜ್ಯಗಳು ಹೊಂದಿರತಕ್ಕಂಥ ವೃತ್ತಗಳನ್ನ ಏಕಕೇಂದ್ರೀಯ ವೃತ್ತಗಳು ಅಂತ ಕರಿತಾವು. ಇನ್ನ ಸರ್ವಸಮ ವೃತ್ತಗಳಂದ್ರೆ ಏನು? ಸರ್ವಸಮ ವೃತ್ತ ಅಂದ್ರೆ ತ್ರಿಜ್ಯಗಳು ಸಮವಾಗಿದ್ದು ಬೇರೆ ಬೇರೆ ಕೇಂದ್ರಗಳನ್ನ ಹೊಂದಿರುವ ವೃತ್ತಗಳನ್ನ ಸರ್ವಸಮ ವೃತ್ತಗಳು ಅಂತ ಕರೆಯಲಾಗ್ತದ. ಇನ್ನ ವೃತ್ತ ಛೇದಕ ಅಂದ್ರೆ ಏನು? ವೃತ್ತದ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನ ವೃತ್ತ ಛೇದಕ ಅಥವಾ ವೃತ್ತದ ಛೇದಕವಾಗಿರ್ತದ. ಅದು ಇಲ್ಲಿ ಚಿತ್ರವನ್ನು ನೋಡಿದಾಗ ಎ ಮತ್ತು ಬಿ ಬಿಂದುಗಳ ಮೂಲಕ ವೃತ್ತವನ್ನು ಹಾದು ಹೋಗ್ತಕ್ಕಂಥದ್ದು. ಅದು ಎ ಬಿ ಯ ವೃತ್ತದ ಜ್ಯಾ ಆಗ್ಯದ. ಜ್ಯಾವು ವೃತ್ತದ ಛೇದಕದ ಒಂದು ಭಾಗವಾಗಿರ್ತದ. ಇನ್ನ ವೃತ್ತ ಸ್ಪರ್ಶಕ, ವೃತ್ತದ ಒಂದೇ ಒಂದು ಬಿಂದುವಿನ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನ ವೃತ್ತ ಸ್ಪರ್ಶಕ ಅಂತ ಕರೆಯಲಾಗ್ತದ ಮತ್ತು ಆ ಸಾಮಾನ್ಯ ಬಿಂದುವನ್ನ ಸ್ಪರ್ಶ ಬಿಂದು ಅಂತ ಕರೆಯಲಾಗ್ತದೆ. ಇಲ್ಲಿ ಚಿತ್ರ ನೋಡಿದಾಗ ಎಂ ಎನ್ ವೃತ್ತದ ಸ್ಪರ್ಶಕವಾಗಿರ್ತದ. ಅದು ಸಿ ಬಿಂದುವಿನ ಮೂಲಕ ವೃತ್ತವನ್ನು ಹಾದು ಹೋಗ್ತದ, ಸಿ ಸ್ಪರ್ಶ ಬಿಂದು ಆಗಿರ್ತದ. ವೃತ್ತದ ಒಳಗಿನ ಒಂದೇ ಒಂದು ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕ ಎಳೆಯಲು ಯಾವಾಗಲೂ ಸಾಧ್ಯವಿಲ್ಲ. ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ಒಂದೇ ಒಂದು ಸ್ಪರ್ಶಕವನ್ನು ನಾವು ಎಳೆಯಬಹುದು. ವೃತ್ತಕ್ಕೆ ಅದರ ಹೊರಗಿನ ಒಂದು ಬಿಂದುವಿನಿಂದ ನಿರ್ದಿಷ್ಟವಾಗಿ ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದ. ಇದರಲ್ಲಿ ಒಂದು ಚಿತ್ರವನ್ನು ನೋಡಿದಾಗ ಒಂದು ವೃತ್ತದ ವೃತ್ತದಲ್ಲಿ ಬೇರೆ ಬೇರೆ ರೀತಿಯ ತ್ರಿಜ್ಯಗಳನ್ನ ಮತ್ತು ವ್ಯಾಸಗಳನ್ನ ಕಂಸಗಳನ್ನ ಎಳೆಯಲಾಗ್ಯದ. ಹಂಗಾರೆ ಇಲ್ಲಿ ಓ ಅನ್ನೋದು ವೃತ್ತದ ಕೇಂದ್ರ ಆಗಿರ್ತದೆ. ಇನ್ನ O R O S O A O B ಇವು ವೃತ್ತದ ತ್ರಿಜ್ಯಗಳು ಯಾವಾಗಲೂ ಸಮವಾಗಿರ್ತವು. ಇನ್ನ ಡಿ ಅನ್ನೋದು ವೃತ್ತದ ಜ್ಯಾ ಆಗಿರ್ತದ. ಎ ಬಿ ಅನ್ನೋದು ವ್ಯಾಸ ಆಗಿರ್ತದ. ಅತ್ಯಂತ ದೊಡ್ಡ ಜಾನ ವ್ಯಾಸ ಅಂತ ಕರಿತೇವೆ. ಇನ್ನ D C E D C E ಅನ್ನೋದು ಕಂಸ, ವೃತ್ತದ ಕಂಸ ಆಗಿರ್ತದ. ಡಿ ಸಿ ಎಫ್ ಅನ್ನೋದು ವೃತ್ತದ ಕಂಸ ಆಗಿರ್ತದ. ಇನ್ನ D C E D D C E ಡಿ ಅಂದ್ರೆ ಲಘು ವೃತ್ತಖಂಡ ಆಗಿರ್ತದ. ಇನ್ನು A M B A M B ಅರ್ಧ ವೃತ್ತಖಂಡ ಆಗ್ತದ. ಇನ್ನು D M E D D M E D ಅದು ಅಧಿಕ ವೃತ್ತಖಂಡ ಆಗ್ತದ. ಇನ್ನು ವೃತ್ತದ ಛೇದಕ ಎ ಬಿ ವೃತ್ತದ ಛೇದಕ. ಒಂದನೇ ಚಿತ್ರದಲ್ಲಿ ಎ ಬಿ ಅನ್ನೋದು ವೃತ್ತದ ಛೇದಕ ಆಗಿರ್ತದ. ಇನ್ನು ಎರಡನೇ ಚಿತ್ರದಲ್ಲಿ ವೃತ್ತದ ಸ್ಪರ್ಶಕ ಸ್ಪರ್ಶ ಬಿಂದು ಒತ್ತಲಾಗಿದೆ. ಇಲ್ಲಿ ಪಿ ಕ್ಯೂ ಸ್ಪರ್ಶಕ, ಎಂ ಸ್ಪರ್ಶ ಬಿಂದು. ಇನ್ನು ತ್ರಿಜ್ಯ ಮತ್ತು ಸ್ಪರ್ಶಕ ಇರ್ತಕ್ಕಂಥ ಸಂಬಂಧ ವೃತ್ತದ ತ್ರಿಜ್ಯ ಸ್ಪರ್ಶಕಗಳು ಪರಸ್ಪರ ಲಂಬವಾಗಿರ್ತವೆ. ಅಂದ್ರೆ ಪಿ ಕ್ಯೂ ಲಂಬ ಎ ಬಿ ಆಗಿರ್ತದ. ಇನ್ನು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮವಾಗಿರ್ತಾವ, ಪರಸ್ಪರ ಸಮನಾಗಿರ್ತಾವು. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮನಾಗಿರ್ತವೆ. P Q is equal to P R ಆಗಿರ್ತದ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಉದ್ದವು ಸಮನಾಗಿರ್ತದೆ ಎಂದು ಸಾಧಿಸಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕ ಉದ್ದವು ಸಮನಾಗಿರ್ತದೆ ಎಂದು ಸಾಧಿಸಿ. ಇದು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಚಿತ್ರ ಆ, ಪ್ರಮೇಯ. ಇಲ್ಲಿ ನೋಡ್ರಿ, ಒಂದು ವೃತ್ತದ ವೃತ್ತದಿಂದ ಬಾಹ್ಯ ಬಿಂದು ಬಿ ಇಂದ ವೃತ್ತಕ್ಕೆ ಪಿ ಪಿ ಬಿ ಮತ್ತು ಪಿ ಕ್ಯೂ ಎರಡು ಸ್ಪರ್ಶಕವನ್ನು ಎಳೆದಾರೆ. ಅದರಿಂದ ದತ್ತ ಏನು ಕೊಡಲಾಗಿದ್ದಾರೆ? ಎ ವೃತ್ತ ಕೇಂದ್ರದ, ಬಿ ಬಾಹ್ಯ ಬಿಂದು, ಪಿ ಬಿ ಮತ್ತು ಪಿ ಕ್ಯೂ ಸ್ಪರ್ಶಕಗಳು. ಸಾಧನೆ ಏನಂದ್ರೆ ಪಿ ಬಿ ಸ್ಪರ್ಶಕಗಳು ಸಮ ಅಂತ ಸಾಧಿಸ್ಬೇಕು. ಅಥವಾ P B is equal to B Q ಆಗ್ತದ. ರಚನೆ ಏನ್ ಮಾಡೋಣ ಅಂದ್ರೆ ಎ ಪಿ, ಎ ಕ್ಯೂ ಮತ್ತು ಎ ಬಿಗಳನ್ನ ಸೇರಿಸಬೇಕು. ಸಾಧನೆ A Tribhuja A P B ಮತ್ತು ತ್ರಿಭುಜ ಎ ಕ್ಯೂ ಬಿಗಳಲ್ಲಿ ತ್ರಿಭುಜ ಎ ಪಿ ಬಿ ಮತ್ತು ತ್ರಿಭುಜ ಎ ಕ್ಯೂ ಬಿಗಳಲ್ಲಿ ಕೋನ A P B is equal to ಕೋನ A Q B is equal to ತೊಂಬತ್ತು ಡಿಗ್ರಿ. ಹಾಗಾದ್ರೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಸ್ಪರ್ಶಕ್ಕೆ ಲಂಬವಾಗಿರ್ತದ, ಸ್ಪರ್ಶಕಕ್ಕೆ ಲಂಬವಾಗಿರ್ತದ. ಕರ್ಣ A B is equal to Karna A B ಸಾಮಾನ್ಯ ಬಾಹು, A P is equal to A Q ಇವು ತ್ರಿಜ್ಯಗಳು ಸಮವಾಗಿರ್ತಾವು. ಆದ್ದರಿಂದ ಲಂಬ ವಿಕರ್ಣ ಬಾಹು ಪ್ರಮೇಯದ ಪ್ರಕಾರ ತ್ರಿಭುಜ ಎ ಪಿ ಬಿ ಸರ್ವಸಮರೂಪ ಸರ್ವಸಮ ತ್ರಿಭುಜ ಎ ಕ್ಯೂ ಬಿ ಆಗ್ತದ. ಅಂದ್ರೆ ಸಮರೂಪಿಗಳಾಗಿರ್ತಾವು. ಆದ್ರಿಂದ ಸಮರೂಪಿ ಸರ್ವಸಮ ಆಗ್ತಾವು. ಸರ್ವಸಮ ತ್ರಿಭುಜದ ಅನುರೂಪ ಬಾಹು ಸಮ ಆಗ್ತಾವ. ಆದ್ರಿಂದ B P is equal to B Q ಆಗಿರ್ತದ.
ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮತ್ತೊಂದು ಪ್ರಮೇಯ ಎರಡು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ ಅಂತ ಸಾಧಿಸಬೇಕು. ಇದರಲ್ಲಿ ದತ್ತ ಏನು ಕೊಟ್ಟಿದ್ದಾರೆ ಅಂದ್ರೆ ಓ ವೃತ್ತ ಕೇಂದ್ರದ ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಎಂಬ ಒಂದು ಸ್ಪರ್ಶಕವನ್ನ ಎಳೆಯಲಾಗಿದೆ. ಆಮೇಲೆ ಸಾಧಿಸ್ಬೇಕಾದ್ರೆ ಒ ಪಿ ಲಂಬ ಎಕ್ಸ್ ವೈ ಅನ್ನ ಎಳಿಬೇಕಾಗ್ತದ. ಇದು ಏನು ಸಾಧಿಸಬೇಕು ಅಂದಾಗ ಸಾಧನೆ ಅದು ಒ ಪಿ ಲಂಬ ಎಕ್ಸ್ ವೈ. ಇನ್ನು ರಚನೆ ಮಾಡೋಣ. ಪಿ ಅನ್ನ ಹೊರತುಪಡಿಸಿ ಎಕ್ಸ್ ವೈ ಮೇಲೆ ಮತ್ತೊಂದು ಬಿಂದು ಕ್ಯೂ ತೆಗೆದುಕೊಳ್ಳಬೇಕಾಗ್ತದೆ. ತೆಗೆದುಕೊಂಡು ಓ ಕ್ಯೂ ಅನ್ನು ಸೇರಿಸಬೇಕು. ಇನ್ನು ಸಾಧನೆ O Q is equal to O P O R plus R Q. ಇನ್ನು O P is equal to O R ಒಂದೇ ವೃತ್ತದ ತ್ರಿಜ್ಯಗಳು, ಆಗ O Q is equal to O P plus R Q ಆಗ್ತದೆ. ಆಗ O Q greater than O P. P ಬಿಂದುವನ್ನು ಹೊರತುಪಡಿಸಿ ಓ ಬಿಂದುವಿನಲ್ಲಿ ಎಕ್ಸ್ ವೈ ಮೇಲಿನ ಇತರ ಬಿಂದುಗಳಿರುವ ದೂರಕ್ಕಿಂತ ಒ ಪಿಯು ಕನಿಷ್ಠ ಉದ್ದವನ್ನು ಹೊಂದಿರ್ತದೆ. ಆದ್ದರಿಂದ ಒ ಪಿ ಲಂಬ ಎಕ್ಸ್ ವೈ ಆಗಿರ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶಗಳು. ವಿದ್ಯಾರ್ಥಿಗಳು ಏನಾದರೂ ಅಂಶ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.